Look what the Apostle Paul said in Acts 23, verse 1.
ಅಪೋಸ್ತಲರ ಕೃತ್ಯಗಳು 23ನೇ ಅಧ್ಯಾಯ 1ನೇ ವಚನದಲ್ಲಿ ಅಪೋಸ್ತಲನಾದಂಥ ಪೌಲನು ಏನಂತ ಹೇಳಿದ್ದಾನೆ ಇಲ್ಲಿ ನೋಡ್ಕೊಳ್ರಿ.
When he was taken to court,
ಅವನು ನ್ಯಾಯಾಲಯಕ್ಕೆ ಒಯ್ಯಲ್ಪಟ್ಟಾಗ
accused falsely,
ಪೌಲನು ತಪ್ಪಾದ ಆರೋಪಕ್ಕೆ ಒಳಗಾಗಿರುತ್ತಾನೆ.
the thing he could say in court, which is a wonderful thing if you can say this when you're taken to court one day.
ಆತನು ನ್ಯಾಯಾಲಯದಲ್ಲಿ ಹೇಳುವಂಥದ್ದು ಅದ್ಭುತವಾದಂಥ ಮಾತಾಗಿರುತ್ತದೆ. ನೀವು ಕೂಡ ಒಂದು ದಿನ ನ್ಯಾಯಾಲಯಕ್ಕೆ ಒಯ್ಯಲ್ಪಟ್ಟಾಗ ಈ ಮಾತನ್ನು ಹೇಳಬಹುದಾಗಿದೆ.
He stood in court.
ಆತನು ನ್ಯಾಯಾಲಯದಲ್ಲಿ ಎದ್ದು ನಿಂತ್ಕೊಳ್ತಾನೆ.
It's the first time we read of that in the Apostle Paul's life.
ಮೊದಲ ಬಾರಿ ನಾವಿಲ್ಲಿ ಓದ್ತೇವೆ.
Acts 23:1, he says,
ಅಪೋಸ್ತಲರ ಕೃತ್ಯಗಳು 23ನೇ ಅಧ್ಯಾಯ 1ನೇ ವಚನದಲ್ಲಿ ಅಪೋಸ್ತಲನಾದಂಥ ಪೌಲನ ಜೀವಿತವನ್ನು ನೋಡ್ತೇವಲ್ಲಿ.
he looked at this council of priests, Jewish priests that were judging him.
ಪೌಲನು ಅಲ್ಲಿನ ಆಲೋಚನಾ ಸಭೆಯನ್ನು ದೃಷ್ಟಿಸಿ ನೋಡುತ್ತಾನೆ. ಅಂದರೆ ಯಹೂದ್ಯ ಮಹಾಯಾಜಕರು ಆತನನ್ನು ತೀರ್ಪು ಮಾಡಿರ್ತಾರೆ, ಅವರನ್ನು ನೋಡ್ತಾನೆ.
And he said, I have lived my life, Acts 23:1,
ಆತನು ಅಪೋಸ್ತಲರ ಕೃತ್ಯಗಳು 23ನೇ ಅಧ್ಯಾಯ 1ನೇ ವಚನದಲ್ಲಿ ನಾನು ಈ ರೀತಿಯಾಗಿ ಜೀವಿಸಿದ್ದೇನೆ ಅಂತ ಹೇಳ್ತಾನೆ.
with a perfectly good conscience before God up to this day.
ಈ ದಿನದವರೆಗೂ ದೇವರ ಮುಂದೆ ಒಳ್ಳೆಯ ಮನಸ್ಸಾಕ್ಷಿಯಿಂದ ಜೀವಿಸಿದ್ದೇನೆ, ಅದು ಪರಿಪೂರ್ಣವಾಗಿ ಅಂತ ಹೇಳ್ತಾನೆ.
That was the secret of his life.
ಅದು ಆತನ ಜೀವಿತದ ರಹಸ್ಯವಾಗಿರುತ್ತದೆ.
That doesn't mean that he had victory over all sin.
ಅದರ ಅರ್ಥ ಆತನು ಎಲ್ಲ ಪಾಪದ ಮೇಲೆ ಜಯ ಗಳಿಸಿದ್ದಾನೆ ಅಂತ ಅಲ್ಲ.
There's a lot of difference between a good conscience and victory over sin.
ಒಳ್ಳೆಯ ಮನಸ್ಸಾಕ್ಷಿಗೂ ಪಾಪದ ಮೇಲೆ ಜಯಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
You can have a good conscience the day you are born again,
ನೀವು ಹೊಸದಾಗಿ ಹುಟ್ಟಿದ ದಿನ ಒಳ್ಳೆಯ ಮನಸ್ಸಾಕ್ಷಿಯನ್ನು ಹೊಂದಬಹುದಾಗಿದೆ.
but victory over sin may take some years.
ಆದರೆ ಪಾಪದ ಮೇಲೆ ಜಯವು ಕೆಲವು ವರ್ಷ ತೆಗೆದುಕೊಳ್ಳಬಹುದು.
So what is Paul saying? I have kept a perfectly good conscience before God up to this day.
ಈ ದಿನದವರೆಗೂ ದೇವರ ಮುಂದೆ ಪರಿಪೂರ್ಣವಾಗಿ ಒಳ್ಳೆಯ ಮನಸ್ಸಾಕ್ಷಿಯಿಂದ ಜೀವಿಸಿದ್ದೇನೆ ಎಂದು ಪೌಲ ಹೇಳುವುದರ ಅರ್ಥವೇನು ಹಾಗಾದರೆ?
We can understand it almost immediately in the next 2-3 verses.
ಮುಂದಿನ 2-3 ವಚನಗಳಲ್ಲೇ ಇದರ ಅರ್ಥವನ್ನು ನಾವು ಪಡೆದುಕೊಳ್ಳುತ್ತೇವೆ.
The high priest Ananias
ಮಹಾಯಾಜಕನಾದ ಅನನೀಯನು
asked somebody to strike Paul on the mouth. He says, that's blasphemy.
ಪೌಲನ ಬಾಯಿಯ ಮೇಲೆ ಹೊಡೆಯಬೇಕೆಂದು ತನ್ನ ಹತ್ತಿರ ನಿಂತಿದ್ದವರಿಗೆ ಆತನು ಅಪ್ಪಣೆ ಕೊಡುತ್ತಾನೆ. ಇದು ನಿಜವಾಗಲೂ ದೂಷಿಸುವಂಥದ್ದು ಅಂತ ಹೇಳ್ತಾನೆ.
How can anybody live with a good conscience? This is the high priest, the leader of God's people.
ಈ ಅನನೀಯನು ಮಹಾಯಾಜಕನಾಗಿದ್ದುಕೊಂಡು ದೇವಜನರ ನಾಯಕನಾಗಿರ್ತಾನೆ. ಹೇಗೆ ಯಾರಾದರೂ ಜೀವಿಸ್ಲಿಕ್ಕೆ ಸಾಧ್ಯ ಈ ಥರ ಅಂತ ಹೇಳ್ತಾನೆ.
Do you know who are the people who say that when we preach about victory over sin, we are preaching heresy?
ನಾವು ಪಾಪದ ಮೇಲೆ ಜಯವನ್ನ ಗಳಿಸುವುದರ ಬೋಧನೆಯನ್ನು ಮಾಡುವಾಗ ಯಾವ ಜನರು ನಮ್ಮನ್ನ ಧರ್ಮದ್ರೋಹಿಗಳು ಅಂತ ಕರೆದ್ರು ಗೊತ್ತಾ ನಿಮಗೆ?
The great preachers and leaders in Christendom.
ಕ್ರೈಸ್ತತ್ವದಲ್ಲಿನ ದೊಡ್ಡ ನಾಯಕರುಗಳು ಮತ್ತು ಬೋಧಕರುಗಳು ನಮ್ಮನ್ನು ಆ ರೀತಿ ಕರೆದ್ರು.
It's the same thing here. Shut! Strike that fellow who says that we can live with a good conscience. Not possible.
ಒಳ್ಳೆಯ ಮನಸ್ಸಾಕ್ಷಿಯಿಂದ ಜೀವಿಸಿದ್ದೇನೆ ಅಂತ ಹೇಳಿದಂಥ ಮನುಷ್ಯನ ಬಾಯಿಯ ಮೇಲೆ ಹೊಡಿರಿ ಅಂತ ಅನನೀಯನು ಹೇಳ್ತಾನೆ. ಹೇಗೆ ಸಾಧ್ಯ ಇದು ಜೀವಿಸಲು ಅಂತ ಹೇಳ್ತಾನೆ ಅವನು.
And Paul got angry.
ಪೌಲನು ಕೋಪಗೊಳ್ಳುತ್ತಾನಾಗ.
He was not exactly like Jesus here.
ಇಲ್ಲಿ ಪೌಲನು ಯೇಸುವಿನಂತೆ ಇರೋದಿಲ್ಲ. ಆ ಕ್ಷಣದಲ್ಲಿ
When they struck Jesus on the face,
ಈ ಜನರು ಯೇಸುವಿನ ಮುಖದ ಮೇಲೆ ಹೊಡೆದಾಗ
he only said, if I've spoken the truth, why are you striking me?
ಆಗ ಯೇಸು ಸ್ವಾಮಿ ಹೇಳ್ತಾರಲ್ಲಿ, ನಾನು ಸತ್ಯವನ್ನೇ ಮಾತನಾಡಿದ್ದೇನೆ, ಯಾಕೆ ನನ್ನನ್ನು ಹೊಡಿತಿದ್ದೀರಿ ಅಂತ ಅಷ್ಟೇ ಹೇಳ್ತಾರಲ್ಲಿ.
But Paul was, he said, God will strike you, you whitewashed wall.
ಆದರೆ ಪೌಲನು ಈ ರೀತಿ ಹೇಳ್ತಾನೆ, ಸುಣ್ಣ ಹಚ್ಚಿದ ಗೋಡೆಯೇ ದೇವರು ನಿನ್ನನ್ನು ಹೊಡೆಯುವನು ಅಂತ ಹೇಳ್ತಾನೆ ಹೊಡೆದವನಿಗೆ.
You think he was led by the Holy Spirit when he said that?
ಪೌಲನು ಈ ರೀತಿ ಹೇಳುವಾಗ ಪವಿತ್ರಾತ್ಮನಿಂದ ನಡೆಸಲ್ಪಟ್ಟನು ಅಂತ ನೀವು ನೆನೆಸ್ತೀರಾ?
To anybody, particularly to a chief justice sitting on the judge and throne.
ಯಾರಿಗಾದರೂ? ಮುಖ್ಯ ನ್ಯಾಯಾಧೀಶನು ಸಿಂಹಾಸನದ ಮೇಲೆ ಕುತ್ಕೊಂಡಿರ್ತಾನೆ ಅಲ್ಲಿ ನ್ಯಾಯಾಲಯದಲ್ಲಿ, ಆತನಿಗೆ ಹೇಳುವಂಥದ್ದಿಲ್ಲಿ.
You sit to try me according to the law in violation of the law. What that guy did was wrong.
ಧರ್ಮಶಾಸ್ತ್ರಕ್ಕನುಸಾರವಾಗಿ ನ್ಯಾಯ ತೀರ್ಪು ಮಾಡಲು ಅಲ್ಲಿ ಕುಳಿತುಕೊಂಡು ನನಗೆ ಹೊಡೆಯಲು ಹೇಳುತ್ತಿರುವೆಯಾ? ಧರ್ಮಶಾಸ್ತ್ರಕ್ಕೆ ಅದು ವಿರುದ್ಧವಾದದ್ದು ಎಂಬುದಾಗಿ ಪೌಲ ಹೇಳ್ತಾನಲ್ಲಿ.
A chief justice has no right to disobey the law and tell a fellow to hit
ಮುಖ್ಯ ನ್ಯಾಯಾಧೀಶನಿಗೆ ಹಕ್ಕಿಲ್ಲ ಆತನು ಧರ್ಮಶಾಸ್ತ್ರಕ್ಕೆ ಅವಿಧೇಯನಾಗಿ ನಡೆದುಕೊಂಡು ಪಕ್ಕದಲ್ಲಿ ನಿಂತಿದ್ದವನಿಗೆ ಹೊಡಿ ಅಂತ ಹೇಳುವಂಥದ್ದು.
even an accused man on the face. He's got to listen
ಆರೋಪಿಯೊಬ್ಬನ ಮುಖ ನೋಡಿದರೂ ಕೂಡ ನ್ಯಾಯಾಧೀಶನು ಕೇಳಿಸಿಕೊಳ್ಳಲೇಬೇಕು ಆತನಿಂದ, ನಂತರ ಆತನನ್ನು ದಂಡಿಸಬೇಕು.
and then punish him. What Paul said was right, that what you did was wrong, but
ಪೌಲನು ಹೇಳಿದ್ದು ಸರಿನೇ, ನೀನು ಮಾಡಿದ್ದು ತಪ್ಪು ಅಂತ ಹೇಳಿದ್ದು, ಆದರೆ ಆತನು ಹೇಳಿದಂಥ ರೀತಿ ತಪ್ಪಾಗಿತ್ತಷ್ಟೆ.
the way he said it was wrong. To call a fellow a whitewashed wall, or, I mean, people call
ಜನರನ್ನು ಸುಣ್ಣ ಬಳಿದ ಗೋಡೆಯೇ ಅಂತ ಕರೆಯುವಂಥದ್ದು.
others by much worse names than that today, even believers.
ಜನರು ಇಂದು ಬಹಳ ಕೆಟ್ಟ ಹೆಸರಿನಿಂದೆಲ್ಲ ಕರೀತಾರೆ, ವಿಶ್ವಾಸಿಗಳು ಕೂಡ.
And the bystander said, how do you do that? Do you revile God's high priest?
ಪೌಲನ ಸಮೀಪದಲ್ಲಿ ನಿಂತಿದ್ದ ಜನರು ಹೇಳ್ತಾರೆ ಆತನಿಗೆ, ದೇವರ ಪ್ರಧಾನ ಯಾಜಕನಿಗೆ ನೀನು ಈ ರೀತಿ ಮಾತನಾಡಕೂಡದು, ನೀನು ಅವನಿಗೆ ಅವಮಾನ ಮಾಡುತ್ತಿರುವೆ ಅಂತ.
I said, I'm sorry. God's word says, you shall not speak evil of a ruler of your people.
ಆಗ ಪೌಲನು, ಹೋ, ನಾನು ಕ್ಷಮೆ ಕೋರುತ್ತೇನೆ, ನಿಮ್ಮ ಜನನಾಯಕರ ಬಗ್ಗೆ ಕೆಟ್ಟ ಮಾತುಗಳನ್ನು ಆಡಬಾರದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಎಂಬುದಾಗಿ ಹೇಳ್ತಾನಲ್ಲಿ.
That was Old Testament. In the New Testament, Titus 3 says, you shall not speak evil of any man,
ಅದು ಹಳೆ ಒಡಂಬಡಿಕೆ. ಹೊಸ ಒಡಂಬಡಿಕೆಯಲ್ಲಿ ತೀತ 3ರಲ್ಲಿ ನೀವು ಯಾವ ಮನುಷ್ಯರ ವಿರುದ್ಧವಾಗೂ ಕೆಟ್ಟದಾಗಿ ಮಾತನಾಡಬಾರದು ಅಂತ ಹೇಳಲ್ಪಟ್ಟಿದೆ.
because we are in the New Covenant.
ಯಾಕಂದ್ರೆ ನಾವು ಹೊಸ ಒಡಂಬಡಿಕೆಯಲ್ಲಿದ್ದೀವಿ.
In the Old Covenant, the rule was you shall not speak evil of a ruler.
ಹಳೆ ಒಡಂಬಡಿಕೆಯ ನಿಯಮ ಏನಾಗಿತ್ತಪ್ಪ ಅಂದರೆ ಅಧಿಪತಿಗಳ ಅಂದರೆ ಜನನಾಯಕರ ವಿರುದ್ಧವಾಗಿ ಮಾತನಾಡಬಾರದು ಕೆಟ್ಟದಾಗಿ ಅಂತ.
Everything in the New Covenant is higher.
ಹೊಸ ಒಡಂಬಡಿಕೆಯಲ್ಲಿರುವಂಥ ಪ್ರತಿಯೊಂದು ಕೂಡ ಉನ್ನತ ಮಟ್ಟದಲ್ಲಿರುವಂಥದ್ದಾಗಿದೆ.
The Old Covenant, it said, honor an aged man with white hair.
ಹಳೆ ಒಡಂಬಡಿಕೆಯಲ್ಲಿ ಈ ರೀತಿ ಹೇಳುತ್ತೆ, ವಯೋವೃದ್ಧರನ್ನ ಗೌರವಿಸಿರಿ, ಸನ್ಮಾನಿಸಿರಿ ಅಂತ.
In the New Covenant, it says, honor all men.
ಹೊಸ ಒಡಂಬಡಿಕೆಯಲ್ಲಿ ಎಲ್ಲ ಮನುಷ್ಯರನ್ನ ಗೌರವಿಸಿರಿ ಅಂತ ಹೇಳುತ್ತೆ.
Isn't it wonderful to be in the New Covenant?
ಹೊಸ ಒಡಂಬಡಿಕೆಯಲ್ಲಿ ಇರುವಂಥದ್ದು ಅದ್ಭುತ ಅಲ್ವಾ?
Where we don't just honor old people, we young people too.
ಇಲ್ಲಿ ಹಿರಿಯ ವ್ಯಕ್ತಿಗಳನ್ನು ಮಾತ್ರ ಗೌರವಿಸುವಂಥದ್ದಲ್ಲ, ಯೌವನಸ್ಥರನ್ನು ಕೂಡ ಗೌರವಿಸುತ್ತೇವೆ ನಾವಿಲ್ಲಿ.
And where we don't just speak evil of rulers, we don't speak evil of anyone.
ನಮ್ಮನ್ನು ಆಳುವಂಥವರ ವಿರುದ್ಧವಾಗಿ ಕೆಟ್ಟದ್ದನ್ನು ಮಾತನಾಡದೇ ಇರುವಂಥದ್ದು ಮಾತ್ರ ಅಲ್ಲ, ನಾವು ಇಲ್ಲಿ ಯಾರ ಬಗ್ಗೆನೂ ಕೂಡ ಕೆಟ್ಟದಾಗಿ ಮಾತನಾಡಲು ಹೋಗುವುದಿಲ್ಲ.
I mean, you got to be excited about this new covenant life if you want it.
ನಿಮಗೆ ಬೇಕಂದ್ರೆ ಈ ಒಂದು ಹೊಸ ಒಡಂಬಡಿಕೆ ಜೀವಿತದ ಬಗ್ಗೆ ಉತ್ಸಾಹಭರಿತರಾಗಿರಬಹುದು ನೀವು.
When you hear me say that, you say, ah, well, that's not a great thing. But you'll never get it.
ನೀವು ನನ್ನಿಂದ ಕೇಳಿಸಿಕೊಳ್ಳುವಾಗ ಅದೇನು ಅಷ್ಟೊಂದು ದೊಡ್ಡದಲ್ಲ ಅಂತ ಅಂದ್ಕೊಳ್ಳುವಾಗ ನೀವು ಆ ಸ್ಥಳಕ್ಕೆ ಹೋಗೋದೇ ಇಲ್ಲ.
You got to be excited about it, I'll tell you that.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಅದರ ಬಗ್ಗೆ ಉತ್ಸಾಹಭರಿತರಾಗಿರಬೇಕು.
You'll never get something in Scripture unless you're excited. Lord, this is tremendous.
ನೀವು ವಚನದಲ್ಲಿ ಏನಾದರೂ ಒಂದನ್ನು ನೋಡಿ ಅದರ ಬಗ್ಗೆ ಉತ್ಸಾಹಗೊಂಡು ಕರ್ತರೆ ಇದು ಅದ್ಭುತ ಅಂತ ಹೇಳದ ಹೊರತು ಅದನ್ನು ನೀವು ಪಡೆದುಕೊಳ್ಳಲು ಆಗುವುದಿಲ್ಲ.
You mean I can live a life on earth where I don't just honor old people, but I honor all people?
ನಾನು ಇಹಲೋಕದಲ್ಲಿ ಹಿರಿಯರನ್ನು ಮಾತ್ರ ಅಲ್ಲ, ಎಲ್ಲ ಜನರನ್ನು ಗೌರವಿಸುವಂಥ ಜೀವಿತವನ್ನು ಜೀವಿಸಬಹುದಾ?
Boy, what a possibility. You look at it like that.
ಓ, ಎಂತಹ ಸಾಧ್ಯತೆ! ನೀವು ಆ ರೀತಿಯಾಗಿ ನೋಡ್ತೀರಾ ಅದನ್ನ?
I mean, we are living in a world where
ನಾವು ಯಾವ ರೀತಿಯ ಲೋಕದಲ್ಲಿ ಜೀವಿಸುತ್ತಾ ಇದೀವಪ್ಪ ಅಂದ್ರೆ,
born-again believers, I see a lot of young people who claim to be even in CFC, they don't even honor old people, leave alone everybody else.
ಹೊಸದಾಗಿ ಹುಟ್ಟಿದಂಥ ವಿಶ್ವಾಸಿಗಳು, ಅನೇಕ ಯೌವನಸ್ಥರು CFC ಸಭೆಗೆ ಬರ್ತಾ ಇದ್ದೀನಿ ಅಂತ ಏನು ಹೇಳ್ಕೊಳ್ತಾರಲ್ಲ, ಅವರು ಎಲ್ಲರನ್ನೂ ಗೌರವಿಸುತ್ತಾರೆ ಅನ್ನುವುದನ್ನು ಪಕ್ಕಕ್ಕಿಡೋಣ, ಹಿರಿಯರನ್ನು ಕೂಡ ಅವರು ಗೌರವಿಸುವುದಿಲ್ಲ.
I don't know how their parents brought them up, but sad.
ನನಗೆ ಗೊತ್ತಿಲ್ಲ ಅವರ ತಂದೆ ತಾಯಿಗಳು ಅವರನ್ನು ಹೇಗೆ ಬೆಳೆಸಿದ್ದಾರೆ ಅಂತ. ಇದು ನಿಜಕ್ಕೂ ದುಃಖಕರ ಸಂಗತಿ.
In the Old Testament, it said that's a mark of the fear of God.
ಹಳೆ ಒಡಂಬಡಿಕೆಯಲ್ಲಿ ಈ ರೀತಿ ಹೇಳಲ್ಪಟ್ಟಿದೆ, ಅದು ದೇವರಿಗೆ ಭಯಪಡುವಂಥದ್ದರ ಗುರುತು ಎಂಬುದಾಗಿ.
So Paul, I believe there was an apology there.
ಹಾಗಾಗಿ ಪೌಲನು, ನಾನು ನಂಬುತ್ತೇನೆ ಅಲ್ಲಿ ಕ್ಷಮಾಪಣೆ ಕೋರುವಂಥದ್ದು ಇದೆ ಅಂತ.
That's how he kept a good conscience. As soon as he was aware
ಆ ರೀತಿಯಾಗಿ ಪೌಲನು ಒಳ್ಳೆ ಮನಸ್ಸಾಕ್ಷಿಯನ್ನು ಕಾಪಾಡಿಕೊಂಡನು. ಆತನು ತನ್ನ ಅರಿವಿಗೆ ಬಂದ ತಕ್ಷಣ
that he did something wrong, he said, yeah, that's against God's word, I'm sorry.
ಆತನು ಏನೋ ಒಂದನ್ನು ಅಲ್ಲಿ ತಪ್ಪು ಮಾಡಿದಾಗ, ಓ ದೇವ್ರ ವಾಕ್ಯ ಹೇಳತ್ತೆ ಈ ಥರ ಮಾಡಬಾರ್ದು ಅಂತ ನಾನು ಕ್ಷಮೆ ಕೋರ್ತೀನಿ ಅಂತ ಹೇಳ್ತಾನೆ.
So I see there how this man kept a good conscience.
ನಾನು ಅಲ್ಲಿ ನೋಡ್ತೀನಿ ಹೇಗೆ ಈ ಮನುಷ್ಯನು ತನ್ನ ಒಳ್ಳೆ ಮನಸ್ಸಾಕ್ಷಿಯನ್ನ ಹಿಡಿದುಕೊಂಡನು ಅಂತ.
It was not that he never made a mistake.
ಅದರ ಅರ್ಥ ಆತನು ತಪ್ಪೇ ಮಾಡಿಲ್ಲ ಅಂತಲ್ಲ.
But as soon as he was aware, he immediately set it right. Isn't that a wonderful news?
ಅದು ತನ್ನ ಅರಿವಿಗೆ ಬಂದ ತಕ್ಷಣ ಆತನು ಆ ವಿಷಯವನ್ನು ಸರಿಪಡಿಸಿಕೊಳ್ಳುತ್ತಿದ್ದನು. ಇದು ಒಂದು ಅದ್ಭುತವಾದಂಥ ವಾರ್ತೆ ಅಲ್ವಾ?
The point is, do you set it right immediately? That's the question.
ಮುಖ್ಯ ಅಂಶ ಏನಪ್ಪಾ ಅಂದ್ರೆ, ನೀವು ತಕ್ಷಣಕ್ಕೆ ವಿಷಯವನ್ನ ಸರಿಪಡಿಸಿಕೊಂಡಿದ್ದೀರಾ, ಅದು ಪ್ರಶ್ನೆ.
Now turn to Acts 24, and you see Paul speaking there in verse 16.
ಅಪೊಸ್ತಲರ ಕೃತ್ಯಗಳು 24ನೇ ಅಧ್ಯಾಯಕ್ಕೆ ತಿರುಗಿಸಿಕೊಳ್ಳ್ರಿ. ಅಲ್ಲಿ ಪೌಲನು 16ನೇ ವಚನದಲ್ಲಿ ಈ ರೀತಿ ಹೇಳ್ತಾ ಇದ್ದಾನೆ.
This is again in a court.
ಇದು ಮತ್ತೊಮ್ಮೆ ಕೋರ್ಟ್ನಲ್ಲಿ.
This time he is before a heathen king.
a Roman king.
ಈ ಸಮಯದಲ್ಲಿ ಪೌಲನು ಅನ್ಯ ರೋಮನ್ ಅರಸನ ಮುಂದೆ ಇರುತ್ತಾನೆ.
And now he tells Felix, who is sitting as a judge there,
ನ್ಯಾಯಾಧೀಶನಾಗಿ ಕೂತಿರುವಂಥ ಫಿಲಿಕ್ಸ್ ರವರಿಗೆ ಈ ರೀತಿ ಹೇಳ್ತಾನೆ ಪೌಲನು ಅಲ್ಲಿ.
again the same thing. It's interesting that whenever Paul stood in a court, the one thing he had to say is,
ಮತ್ತು ಅದೇ ಸಂಗತಿ, ಯಾವಾಗಲಾದರೂ ಪೌಲನು ಕೋರ್ಟ್ನಲ್ಲಿ ನಿಂತ್ಕೊಂಡಾಗ ಒಂದು ಸಂಗತಿಯನ್ನು ಯಾವಾಗಲೂ ಹೇಳುತ್ತಿದ್ದನು,
you guys can say what you like, my conscience is absolutely clear.
ಮನುಷ್ಯರೇ ನಿಮಗೇನು ಬೇಕೋ ಅದನ್ನು ಹೇಳ್ಕೊಳ್ರಿ, ನನ್ನ ಮನಸ್ಸಾಕ್ಷಿಯು ಸಂಪೂರ್ಣವಾಗಿ ಶುದ್ಧವಾಗಿದೆ ಅಂತ ಹೇಳುತ್ತಿದ್ದನು.
All these charges are false.
ಎಲ್ಲ ದೂಷಣೆಗಳು, ಆರೋಪ ಪಟ್ಟಿಗಳು ಸುಳ್ಳು ಅಂತ ಹೇಳುತ್ತಿದ್ದನು.
You should be able to say that if you ever have to stand in a court.
ನೀವು ಯಾವತ್ತಾದರೂ ಕೋರ್ಟ್ನಲ್ಲಿ ನಿಂತ್ಕೊಂಡಾಗ ಈ ರೀತಿ ಹೇಳಲು ಶಕ್ತರಾಗಿರ್ಬೇಕು ನೀವು,
My conscience is clear. Or if you did something wrong, say, yes, I'm sorry. What I did was
ನನ್ನ ಮನಸ್ಸಾಕ್ಷಿಯು ಶುದ್ಧವಾಗಿದೆ ಅಂತ. ನೀವು ಏನಾದರೂ ತಪ್ಪನ್ನ ಮಾಡಿದ್ರೆ, ಹೌದು ನಾನು ತಪ್ಪನ್ನ ಮಾಡಿದ್ದೀನಿ, ಕ್ಷಮೆ ಕೋರ್ತೀನಿ ಅಂತ ಹೇಳುವವರಾಗಿರ್ಬೇಕು.
wrong. <laughs> We have a, I don't know whether you know, in the Indian, the three lions that we have as a symbol of India.
ನಿಮಗೆ ಗೊತ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಭಾರತದ ಚಿಹ್ನೆಯಾಗಿ ಮೂರು ಸಿಂಹಗಳು ಕಾಣ್ತವೆ ನಮಗೆ.
We have these words underneath in Hindi, Satyamev Jayate, truth prevails.
ಅದರ ಕೆಳಗಡೆ ಹಿಂದಿಯಲ್ಲಿ ಈ ರೀತಿ ಬರೆಯಲಾಗಿರುತ್ತದೆ, ಸತ್ಯಮೇವ ಜಯತೆ ಅಂತ, ಅಂದರೆ ಸತ್ಯವು ಮೇಲುಗೈ ಸಾಧಿಸುತ್ತದೆ ಅಂತ.
We see very little of it in our country, but it's there.
ಆದರೆ ನಮ್ಮ ದೇಶದಲ್ಲಿ ಇದು ಬಹಳ ವಿರಳ, ಅಂದರೆ ಕಡಿಮೆ ನೋಡುವಂಥದ್ದು, ಆದರೆ ಅಲ್ಲಿ ಇದೆ ಅದು.
But it's like a lot of Christians who talk about truth.
ಅದರಂತೆ ಅನೇಕ ಕ್ರೈಸ್ತರು ಸತ್ಯದ ಕುರಿತಾಗಿ ಮಾತನಾಡ್ತಾರೆ,
There's very little of truth in their life. It's all words.
ಆದರೆ ಅವರ ಜೀವಿತದಲ್ಲಿ ಸತ್ಯವು ಬಹಳ ಕಡಿಮೆ ಇರುತ್ತದೆ. ಅವೆಲ್ಲ ಬರೀ ಮಾತಿನಿಂದ ಕೂಡಿರ್ತವೆ ಅಷ್ಟೇ. ಅಲ್ಲಿ
There's hypocrisy in the nation that we can understand, but why should there be hypocrisy among a person who calls himself a child of God?
ದೇಶದಲ್ಲಿ ಕಪಟಿತನ ಇರುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಆದರೆ ತಾನು ದೇವರ ಮಗು ಎಂದು ಹೇಳಿಕೊಳ್ಳುವಂಥವರು ಯಾಕೆ ಹೀಗಿರಬೇಕು?
Acts 24:16.
ಅಪೊಸ್ತಲರ ಕೃತ್ಯಗಳು 24:16.
I do my best.
ನಾನು ಯಾವಾಗಲೂ ಪ್ರಯತ್ನಿಸುತ್ತೇನೆ, ಅಂದರೆ ಅಭ್ಯಾಸ ಮಾಡಿಕೊಳ್ಳುತ್ತೇನೆ.
Now the businessman would say to make money. But Paul says,
ಒಬ್ಬ ವ್ಯಾಪಾರಸ್ಥನು ಹೇಳ್ತಾನೆ ಹಣವನ್ನು ಮಾಡಲು ಅಂತ, ಆದರೆ ಪೌಲನು ಹೇಳ್ತಾನೆ ಈ ರೀತಿಯಾಗಿ.
the scientist would say, I do my best to discover something new in science.
ಅದೇ ರೀತಿ ಒಬ್ಬ ವಿಜ್ಞಾನಿಯು ಕೂಡ ಹೇಳುತ್ತಾನೆ, ವಿಜ್ಞಾನದಲ್ಲಿ ಏನಾದರೂ ಒಂದು ಹೊಸದನ್ನು ನಾನು ಕಂಡುಕೊಳ್ಳುತ್ತೇನೆ, ಗ್ರಹಿಸಿಕೊಳ್ಳುತ್ತೇನೆ ಅಂತ.
But the disciple of Jesus says,
ಆದರೆ ಯೇಸುವಿನ ಶಿಷ್ಯನು ಈ ರೀತಿ ಹೇಳ್ತಾನೆ,
I do my best to maintain a blameless conscience before God and before man.
ದೇವರ ಮುಂದೆಯೂ ಮನುಷ್ಯರ ಮುಂದೆಯೂ ಯಾವಾಗಲೂ ನಾನು ದೋಷರಹಿತವಾದ ಮನಸ್ಸಾಕ್ಷಿ ಉಳ್ಳವನಾಗಿರುವಂತೆ ಅಭ್ಯಾಸ ಮಾಡಿಕೊಳ್ಳುತ್ತೇನೆ ಅಂತ.
He said, I may not be perfect, but I do my best
ನಾನು ಪರಿಪೂರ್ಣನಲ್ಲ, ಆದರೆ ಎಷ್ಟು ಉತ್ತಮವಲ್ಲ ಅಷ್ಟು ಉತ್ತಮವನ್ನ ನಾನು ಪ್ರಯತ್ನಿಸುತ್ತೇನೆ ಅಂತ ಹೇಳುವಂಥದ್ದು.
to maintain a blameless conscience before God and before men.
ದೇವರ ಮುಂದೆ ಮತ್ತು ಮನುಷ್ಯರ ಮುಂದೆ ದೋಷರಹಿತವಾದ ಮನಸ್ಸಾಕ್ಷಿಯನ್ನ ನಿರ್ವಹಿಸಿಕೊಳ್ಳುವಂಥದ್ದು.
That's why he had faith.
ಅದಕ್ಕಾಗಿ ಆತನಲ್ಲಿ ನಂಬಿಕೆ ಇತ್ತು.
That's a mark of new covenant faith, to keep a good conscience. That's why Paul didn't make a shipwreck of his life.
ಹೊಸ ಒಡಂಬಡಿಕೆಯ ನಂಬಿಕೆಯ ಗುರುತು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದಿಟ್ಟುಕೊಳ್ಳುವುದಾಗಿದೆ. ಅದಕ್ಕಾಗಿ ಪೌಲನು ತನ್ನ ಜೀವಿತವನ್ನು ಹಡಗು ಒಡೆದಂತೆ ಮಾಡಿಕೊಳ್ಳಲಿಲ್ಲ.
And how often did he do it?
ಎಷ್ಟು ಬಾರಿ ಅದನ್ನು ಆ ರೀತಿ ಮಾಡ್ದ?
There's a very popular expression nowadays called 24/7.
ಇತ್ತೀಚೆಗೆ ಬಹಳ ಜನಪ್ರಿಯವಾದಂಥ ಹೇಳಿಕೆ ಇದೆ, ದಿನದ 24 ಗಂಟೆ ವಾರದ 7 ದಿನ ಅಂತ.
They say it, talk about it in the television news programs. 24/7 means
ದೂರದರ್ಶನದ ವಾರ್ತಾ ಕಾರ್ಯಕ್ರಮಗಳಲ್ಲಿ ಇದ್ರ ಬಗ್ಗೆ ಮಾತನಾಡ್ತಾರೆ. ದಿನದ 24 ಗಂಟೆ ವಾರದ 7 ದಿನ ಅಂದರೆ
24 hours a day, 7 days a week.
ದಿನದ 24 ಗಂಟೆ ವಾರದ 7 ದಿನ.
What did Paul do 24 hours a day, 7 days a week? Keep a good conscience. That's the meaning of always.
ದಿನದ 24 ಗಂಟೆ ವಾರದ 7 ದಿನ ಪೌಲನು ಏನ್ ಮಾಡ್ತಾ ಇದ್ದ? ತನ್ನ ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದಿಟ್ಟುಕೊಳ್ಳುತ್ತಿದ್ದ. ಅದೇ ಯಾವಾಗಲೂ ಎಂಬುದರ ಅರ್ಥ.
My dear brothers and sisters, I want to urge you,
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ನಿಮಗೆ ಒತ್ತಿ ಹೇಳುವುದೇನಪ್ಪಾ ಅಂದ್ರೆ,
if you really want to have a living faith, to take this matter very seriously.
ನೀವು ನಿಜವಾಗಿಯೂ ಜೀವವುಳ್ಳಂಥ ನಂಬಿಕೆಯನ್ನು ಹೊಂದಬೇಕಂದ್ರೆ ಈ ಒಂದು ವಿಷಯವನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳಿರಿ.
Even if victory over sin takes another 10 years, fine.
ಪಾಪದ ಮೇಲೆ ಜಯವು ಇನ್ನೂ 10 ವರ್ಷ ತೆಗೆದುಕೊಂಡ್ರೂ ಪರವಾಗಿಲ್ಲ.
You'll get there if you learn to keep a good conscience all the time.
ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ನಿರ್ವಹಿಸೋದಾದ್ರೆ ಆ ಸ್ಥಳವನ್ನು ನೀವು ತಲುಪುತ್ತೀರಿ.
You saw Paul's example. As soon as he was aware
ಪೌಲನ ಮಾದರಿಯಂತೆ ಆತನು ತನ್ನ ಅರಿವಿಗೆ ಬಂದ ತಕ್ಷಣವೇ
that he had said a wrong word with his mouth, apologize.
ತನ್ನ ಬಾಯಿಂದ ಏನಾದರೂ ತಪ್ಪು ಮಾತು, ಕೆಟ್ಟ ಮಾತು ಹೇಳ್ಬಿಟ್ಟಿದ್ದ ಅಂದ್ರೆ ತಕ್ಷಣಕ್ಕೆ ಕ್ಷಮೆ ಕೋರಿಬಿಡ್ತಿದ್ದ.
He didn't say, I'll think about it.
ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳ್ತಿರ್ಲಿಲ್ಲ.
That's how he kept a good conscience. As soon as he was aware, it's like
ಆ ರೀತಿಯಾಗಿ ಆತನು ಒಳ್ಳೆಯ ಮನಸ್ಸಾಕ್ಷಿಯನ್ನು ಕಾಪಾಡಿಕೊಂಡನು. ಆತನಿಗೆ ತನ್ನ ಅರಿವು ಬಂದ ತಕ್ಷಣ.
I ask people, if you're walking barefoot on the road,
ನಾನು ಜನರಿಗೆ ಈ ರೀತಿ ಕೇಳ್ತೀನಿ, ನೀವು ಬರಿಗಾಲಲ್ಲಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗೋದಾದ್ರೆ,
in your garden or something, and a thorn gets into your foot, a thorn,
ನಿಮ್ಮ ತೋಟದಲ್ಲಿ ನಡ್ಕೊಂಡು ಹೋಗ್ತಿರ್ತೀರಿ, ಮುಳ್ಳು ನಿಮ್ಮ ಪಾದಕ್ಕೆ ಚುಚ್ಚಿಕೊಳ್ಳುತ್ತೆ. ಮುಳ್ಳು,
how long are you going to meditate on when to remove the thorn?
ನೀವು ಮುಳ್ಳನ್ನು ತೆಗೆಯುವ ಸಂಬಂಧ ಎಷ್ಟು ಹೊತ್ತು ಅಂತ ಧ್ಯಾನ ಮಾಡ್ತೀರಿ?
Are you going to pray about it and wait till the evening, because we settle all matters in the evening, right, before we go to bed?
ನೀವು ಅದರ ಬಗ್ಗೆ ಪ್ರಾರ್ಥನೆ ಮಾಡ್ತೀರಾ? ಸಂಜೆವರೆಗೂ ಕಾಯುತ್ತೀರಾ? ಯಾಕಂದ್ರೆ ನಾವು ರಾತ್ರಿ ಹಾಸಿಗೆಗೆ ಹೋಗುವ ಮೊದಲು ಎಲ್ಲ ವಿಷಯವನ್ನು ಸರಿಪಡಿಸ್ಕೊಳ್ಳೋದಲ್ವಾ?
No. A sensible person would take out the thorn immediately.
ಇಲ್ಲ, ಪ್ರಜ್ಞೆ ಉಳ್ಳಂತ ಮನುಷ್ಯನು ತಕ್ಷಣಕ್ಕೆ ಆ ಮುಳ್ಳನ್ನು ಹೊರ ತೆಗೆದು ಬಿಡುತ್ತಾನೆ.
Now I want to ask you one thing.
ನಾನು ನಿಮಗೆ ಒಂದು ಸಂಗತಿ ಕೇಳಲು ಇಷ್ಟಪಡ್ತೇನೆ.
And I want you to tell me honestly, not tell me, tell yourself honestly the answer to this question.
ನನಗೆ ಪ್ರಾಮಾಣಿಕವಾಗಿ ಹೇಳ್ರಿ ಈ ಪ್ರಶ್ನೆಗೆ ಉತ್ತರವನ್ನ. ನನಗಲ್ಲ, ನಿಮಗೆ ನೀವೇ ಈ ಪ್ರಾಮಾಣಿಕವಾಗಿ ಉತ್ತರಿಸಿಕೊಳ್ಳ್ರಿ.
Do you believe a thorn in your foot can harm you more than a sin in your heart?
ನಿಮ್ಮ ಹೃದಯದಲ್ಲಿನ ಪಾಪಕ್ಕಿಂತ ನಿಮ್ಮ ಪಾದಕ್ಕೆ ಸಿಕ್ಕಿ ಹಾಕೊಂಡಂಥ ಮುಳ್ಳು ಹೆಚ್ಚು ಹಾನಿ ಉಂಟು ಮಾಡುತ್ತೆ ನಿಮಗೆ ಅಂತ ನೀವು ನಂಬುತ್ತೀರಾ?
Answer that question to yourself.
ಆ ಪ್ರಶ್ನೆಗೆ ನಿಮಗೆ ನೀವೇ ಉತ್ತರಿಸಿಕೊಳ್ಳಿರಿ.
Do you believe a thorn getting into your foot can ruin you
ನೀವು ನಂಬುತ್ತೀರಾ ನಿಮ್ಮ ಪಾಪಕ್ಕೆ ಚುಚ್ಚುವಂಥ ಮುಳ್ಳು ನಿಮ್ಮನ್ನು ಹಾಳು ಮಾಡುತ್ತದೆ ಅಂತ?
more than a sinful action or thought or word or attitude towards someone in your heart?
ಪಾಪವುಳ್ಳಂಥ ಕಾರ್ಯ, ಪಾಪವುಳ್ಳಂಥ ಮಾತು, ಪಾಪವುಳ್ಳಂಥ ಮನೋಭಾವ ನಿಮ್ಮ ಹೃದಯದಲ್ಲಿ ಇತರರ ಕಡೆಗೆ ಇದಕ್ಕಿಂತ ಹೆಚ್ಚಾಗಿ ಹಾನಿ ಮಾಡುತ್ತಾ ಅದು?
What about that little bit of jealousy? It's a million times worse than a thorn. That pride,
ಹಾಗಾದರೆ ಹೊಟ್ಟೆ ಕಿಚ್ಚು ಏನು? ಅದು ಮುಳ್ಳಿಗಿಂತ ಮಿಲಿಯನ್ ಗಟ್ಟಲೆ ಹೆಚ್ಚು ಕೆಟ್ಟದ್ದಾಗಿದೆ. ಅದೇ ರೀತಿ ಗರ್ವ,
that bitterness. Oh, bitterness is like cancer.
ಕಹಿ ಭಾವನೆ. ಕಹಿ ಭಾವನೆ ಅನ್ನುವಂಥದ್ದು ಕ್ಯಾನ್ಸರ್ ಕಾಯಿಲೆಯಂತೆ.
What about 10 cancers or one bitterness? 10 cancers any day.
ಹಾಗಾದರೆ 10 ಕ್ಯಾನ್ಸರ್, ಒಂದು ಕಹಿ ಭಾವನೆ. ಯಾವುದೇ ದಿನದಲ್ಲಿ 10 ಕ್ಯಾನ್ಸರ್ ಇದ್ದ ಹಾಗದು ಒಂದು ಕಹಿ ಭಾವನೆ.
I don't want one bitterness in my heart against a single human being.
ನನ್ನ ಹೃದಯದಲ್ಲಿ ಯಾರ ವ್ಯಕ್ತಿಯ ವಿರುದ್ಧವಾಗೂ ಕೂಡ ಒಂದೇ ಒಂದು ಕಹಿ ಭಾವನೆಯನ್ನ ಹೊಂದಿಕೊಂಡಿರಬಾರದು.
But we are spiritually illiterate. That's why we don't take these things seriously.
ಆದರೆ ಆತ್ಮಿಕವಾಗಿ ನಾವು ಅವಿದ್ಯಾವಂತರಾಗಿರುವುದರಿಂದ ಈ ವಿಷಯಗಳನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ.
If you go to some illiterate, poor, illiterate, uneducated woman in the village,
ನೀವು ಹಳ್ಳಿಯಲ್ಲಿರುವಂಥ ಬಡ ಅವಿದ್ಯಾವಂತ ಸ್ತ್ರೀ ಬಳಿಗೆ ಹೋಗೋದಾದರೆ
she comes with the pain in the stomach and the doctor says, you got cancer.
ಆಕೆ ಹೊಟ್ಟೆಯಲ್ಲಿ ನೋವನ್ನು ಇಟ್ಕೊಂಡು ವೈದ್ಯರ ಬಳಿ ಬರ್ತಾರೆ. ವೈದ್ಯರು ಹೇಳ್ತಾರೆ ನಿನಗೆ ಕ್ಯಾನ್ಸರ್ ಇದೆ ಅಂತ.
Okay.
ಸರಿ, ಆಕೆ ನಿದ್ದೆಗೆ ಹೋಗ್ಬಿಡ್ತಾಳೆ.
She'll go to sleep. Because she thinks cancer is something like a fever or a little cold or cough. It'll go off in a week or so.
ಆಕೆ ನೆನೆಸುತ್ತಾಳೆ, ಕ್ಯಾನ್ಸರ್ ಅಂದರೆ ಒಂದು ಜ್ವರ ರೀತಿಯಲ್ಲಿ, ಶೀತ ರೀತಿಯಲ್ಲಿ ಸ್ವಲ್ಪ ದಿನ ಆದ ನಂತರ ಹೋಗ್ಬಿಡುತ್ತೆ ಅಂತ ಯೋಚಿಸ್ತಾಳೆ.
Why? Because she is illiterate.
ಯಾಕೆ ಅದು? ಆಕೆಯು ಅವಿದ್ಯಾವಂತಳಾಗಿರುವುದರಿಂದ, ಅದರ ಬಗ್ಗೆ ತಿಳುವಳಿಕೆ ಇಲ್ಲದಿರುವುದರಿಂದ.
Now, when you tell a person today
ಇವತ್ತು ನೀವು ವ್ಯಕ್ತಿಗೆ ಈ ರೀತಿ ಹೇಳುವಾಗ,
that a bitterness in your heart against one person can ruin you more than 10 thorns in your feet, infect your feet,
ನಿನ್ನ ಪಾದದಲ್ಲಿ 10 ಮುಳ್ಳು ಇದ್ದು ಅದು ನಿನ್ನ ಪಾದಕ್ಕೆ ಸೋಂಕು ಉಂಟು ಮಾಡುವುದಕ್ಕಿಂತ ನಿನ್ನ ಹೃದಯದಲ್ಲಿ ಒಬ್ಬ ವ್ಯಕ್ತಿ ಕಡೆ ಇರುವಂಥ ಕಹಿ ಭಾವನೆಯು ನಿನ್ನನ್ನು ಹೆಚ್ಚು ಹಾಳು ಮಾಡುತ್ತದೆ ಅಂತ ಹೇಳುವಾಗ,
and you sleep peacefully, <laughs> something's wrong.
ನೀವು ಸಮಾಧಾನಕರವಾಗಿ ಮಲಗುವಾಗ ನಿಮ್ಮಲ್ಲಿ ಏನೋ ಒಂದು ತಪ್ಪಿದೆ ಅಂತ ಅರ್ಥ.
He is spiritually illiterate.
ಆತನು ಆತ್ಮಿಕವಾಗಿ ಅವಿದ್ಯಾವಂತನಾಗಿರುತ್ತಾನೆ.
Dear brothers and sisters, this is our eternal destiny is dependent on this. Faith and a good conscience, one of the primary marks
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಮ ನಿತ್ಯತ್ವದ ತಲುಪುವಂಥ ಸ್ಥಳವು ಇದರ ಮೇಲೆ ಅವಲಂಬಿತವಾಗಿದೆ. ನಂಬಿಕೆ ಮತ್ತು ಒಳ್ಳೆಯ ಮನಸ್ಸಾಕ್ಷಿಯು ಪ್ರಾಥಮಿಕ ಗುರುತಾಗಿದೆ.
of New Covenant faith is
ಹೊಸ ಒಡಂಬಡಿಕೆಯ ನಂಬಿಕೆಯು
that you keep a good conscience. It is on that foundation,
ನೀವು ಒಳ್ಳೆಯ ಮನಸ್ಸಾಕ್ಷಿಯನ್ನು ಹಿಡಿದಿಟ್ಟುಕೊಳ್ಳುವುದಾಗಿದೆ. ಆ ಒಂದು ಅಸ್ತಿವಾರದ ಮೇಲೆ,
on the foundation of a good conscience, that we build A superstructure of love for God and
ಆ ಒಳ್ಳೆಯ ಮನಸ್ಸಾಕ್ಷಿ ಎಂಬ ಅಸ್ತಿವಾರದ ಮೇಲೆ ನಾವು ಕಟ್ಟುವಂಥದ್ದು ಸುಂದರವಾದ ಕಟ್ಟಡವಾಗಿದೆ. ಅದು ದೇವರಿಗಾಗಿ ಹೊಂದಿರುವಂಥ ಪ್ರೀತಿ
love for others. This is so important.
ಮತ್ತು ಇತರರಿಗಾಗಿ ಹೊಂದಿರುವಂಥ ಪ್ರೀತಿಯಾಗಿದೆ. ಇದು ಬಹಳ ಪ್ರಮುಖವಾದದ್ದಾಗಿದೆ.